Yatnal ಎಂಬ ಭಿನ್ನಮತೀಯನನ್ನ BJP ವರಿಷ್ಠರೇ ಸಾಕಿದ್ದಾರ. ಚುನಾವಣೆ ನಡೆದರೆ ಎಲ್ಲ ಸರಿಯಾಗತ್ತೆ ಅನ್ನುವಲ್ಲಿಂದ ಚುನಾವಣೆಯೇ ಹೊಸ ಸಮಸ್ಯೆಗೆ ಕಾರಣ ಆಗತ್ತೆ ಅಂತಾಗಿದ್ದು ಹೇಗೆ? ನಾವು ಸತ್ತಂತೆ ಮಾಡ್ತೀವಿ, ನೀನ್ ಅತ್ತಂತೆ ಮಾಡು ಅನ್ನೋ ನೀತಿಯನ್ನ ಅನುಸರಿಸ್ತಿದ್ದಾರಾ BJP ವರಿಷ್ಠರು? ಆರೆಸ್ಸೆಸ್ ಬೆಂಬಲ ಇಲ್ಲದೆ Yatnal ಇಷ್ಟೆಲ್ಲ ಹಾರಾಟ ನಡೆಸೋದಕ್ಕೆ ಸಾಧ್ಯನಾ? ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಸುವ ಮೂಲಕ ಭಿನ್ನಮತ ಪರಿಹಾರ ಆಗತ್ತೆ ಎನ್ನುವ BJP ವರಿಷ್ಠರ ನಂಬಿಕೆ ಹುಸಿಯಾಗಿದೆ. ವರಿಷ್ಠರು ರಾಜ್ಯದಲ್ಲಿ ನಡೆಸಿರುವ ಚುನಾವಣೆಗಳ ಮೇಲೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ನಿಯಂತ್ರಣ ಸಾಧಿಸಿದ್ದಾರೆ. ಈ ಚುನಾವಣೆಯ ಮೇಲೆ ನಂಬಿಕೆ ಇಲ್ಲ ಎನ್ನುವ ಮೂಲಕ ವರಿಷ್ಠರಿಗೆ Yatnal ಮತ್ತೊಮ್ಮೆ ಸೆಡ್ಡು ಹೊಡೆದಿದ್ದಾರೆ. ಮಾತ್ರವಲ್ಲ, BJP ರಾಜ್ಯಾಧ್ಯಕ್ಷ ಸ್ಥಾನದ ಸ್ಪರ್ಧೆಯಿಂದ Yatnal ಬಣ ಸಂಪೂರ್ಣ ಹಿಂದೆ ಸರಿದಿದೆ. ಇದರರ್ಥ ವಿಜಯೇಂದ್ರ ಅವರ ನಾಯಕತ್ವವನ್ನ Yatnal ಬಣ ಅವಿರೋಧವಾಗಿ ಒಪ್ಕೊಂಡಿದೆ ಅಂತಲ್ಲ, ಚುನಾವಣೆ ಪ್ರಕ್ರಿಯೆಯ ಬಗ್ಗೆನೇ ಅವರು ನಂಬಿಕೆಯನ್ನ ಹೊಂದಿಲ್ಲ. ಹಾಗಾದ್ರೆ BJP ರಾಜ್ಯಾಧ್ಯಕ್ಷರ ಆಯ್ಕೆ ಬಗೆಯಾದ್ರೂ ಹೇಗೆ ಅನ್ನೋದರ ಬಗ್ಗೆ Yatnal ಗುಂಪಿನ ಬಳಿ ಪರಿಹಾರ ಇಲ್ಲ. ಅವರ ಒಂದೇ ಅಜೆಂಡಾ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಬದಲಿಸಬೇಕು. ಚುನಾವಣೆ ನಡೆಸಿದ್ರೆ ಅವರೇ ಮರು ಆಯ್ಕೆಯಾಗುವ ಸಾಧ್ಯತೆಗಳಿರುವ ಕಾರಣದಿಂದ ವರಿಷ್ಠರೇ ನೇರವಾಗಿ ಹಸ್ತಕ್ಷೇಪ ನಡೆಸಿ ಸೂಕ್ತ ಅಭ್ಯರ್ಥಿಯನ್ನ ಗುರುತಿಸಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದು ಅವರ ಇಂಗಿತ ಆಗಿದೆ. ಅಂದ್ರೆ ಚುನಾವಣೆ ನಡೆಯುವ ಮೊದಲೇ Yatnal ಗುಂಪು ಸೋಲನ್ನ ಒಪ್ಕೊಂಡಿದೆ. ಚುನಾವಣೆ ನಡೆದ್ರೆ ಗೆಲುವು ತನ್ನದೇ ಅನ್ನೋದು ಸ್ಪಷ್ಟವಿರುವಾಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮತ್ತೊಬ್ಬನನ್ನ ಆಯ್ಕೆ ಮಾಡುವುದನ್ನ ವಿಜಯೇಂದ್ರ ಒಪ್ಕೊಳ್ಳೋದು ಸಾಧ್ಯವಿಲ್ಲದ ಮಾತು. ರಾಜ್ಯ BJP ಯ ಸಮಸ್ಯೆ ಒಂದಿಂಚೂ ಸರಿದಿಲ್ಲ. ಅದನ್ನ ಪರಿಹರಿಸುವಲ್ಲಿ ವರಿಷ್ಠರು ಸಂಪೂರ್ಣ ವಿಫಲರಾಗಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತೆ. Yatnal ಅವರಿಗೆ ನೀಡಿರುವ ನೋಟಿಸ್ ಈಗ ಚರ್ಚೆಯಲ್ಲಿದೆ. ನನಗೆ ನೋಟಿಸ್ ಬರೋ ಮೊದಲೇ ಮಾಧ್ಯಮಗಳಿಗೆ ಅದನ್ನ ಬಿಡುಗಡೆ ಮಾಡಿದ್ಯಾರು? ವಿಜಯೇಂದ್ರ ಇಂತಹ ಕುಲಗೆಟ್ಟ ಕೆಲಸವನ್ನ ಬಿಡಬೇಕು. ಈಗಿನ ನೋಟಿಸ್ ಬಗ್ಗೆ ನಾನೇನೂ ಹೇಳೋದಿಲ್ಲ. ಮಾಧ್ಯಮಗಳಿಗೆ ಈಗಿನ ನೋಟಿಸ್ ವಿಚಾರ ಸೋರಿಕೆ ಮಾಡಿದ್ದೇ ಅವನು ಅಂತ ಏಕವಚನದಲ್ಲಿ Yatnal ಆರೋಪ ಮಾಡಿದ್ದಾರೆ. ನೋಟಿಸ್ಗೆ ಸ್ಪಷ್ಟೀಕರಣ ನೀಡಿ ತನ್ನ ಮೇಲಿರುವ ಆರೋಪಗಳನ್ನ ನಿರಾಕರಿಸುವ ಬದಲು ನೋಟಿಸ್ಗೆ ಪ್ರತಿ ಸವಾಲ್ ಹಾಕುವಂತೆ ಅವರು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಮೇಲೆ ಪ್ರತಿದಾಳಿ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ನಡೆದ ಸಭೆಯಲ್ಲಿ ವರಿಷ್ಠರ ತೀರ್ಮಾನಕ್ಕೆ ಬದ್ಧರಾಗುವ ನಿರ್ಣಯವನ್ನು ಕೈಗೊಂಡಿದ್ದಾರೆ. ವರಿಷ್ಠರ ನಿರ್ಧಾರಕ್ಕೆ Yatnal ಬಣ ಬದ್ಧರಾಗಿರುವುದು ನಿಜವೇ ಆಗಿದ್ದರೆ ವಿಜಯೇಂದ್ರ ವಿರುದ್ಧದ ದಾಳಿಯನ್ನ ಮುಂದುವರಿಸಿರುವುದು ಯಾಕೆ ಎನ್ನುವ ಪ್ರಶ್ನೆ ಎದುರಾಗುತ್ತೆ. ವಿಜಯೇಂದ್ರ ವಿರುದ್ಧ ನಡೆಸುತ್ತಿರುವ ದಾಳಿ ವರಿಷ್ಠರ ನಿರ್ಧಾರದ ಅನುಸಾರವಾಗಿ ನಡೀತಿದೆಯಾ ಎನ್ನುವ ಅನುಮಾನ ಪಕ್ಷದೊಳಗಿರುವ ಕಾರ್ಯಕರ್ತರನ್ನ ಕಾಡುವುದು ಕೂಡ ಸಹಜನೇ ಆಗಿದೆ. ವರಿಷ್ಠರು ನೋಟಿಸ್ಗಳನ್ನ ನೀಡದಂತೆ ಮಾಡುವುದು ಮತ್ತು Yatnal ಅದಕ್ಕೆ ಉತ್ತರಿಸದಂತೆ ಮಾಡುವುದು ಮುಂದುವರೆದಿದೆ. ಇದೊಂದು ರೀತಿಯಲ್ಲಿ ನಾವು ಸತ್ತಂತೆ ಮಾಡ್ತೀವಿ, ನೀನ್ ಅತ್ತಂತೆ ಮಾಡು ಅನ್ನೋ ಗಾದೆಯಂತಾಗಿದೆ. ನಿಜಕ್ಕೂ ವರಿಷ್ಠರಿಗೆ Yatnal ರ ಬಾಯಿ ಮುಚ್ಚಿಸೋ ಉದ್ದೇಶ ಇದೆಯಾ ಅಥವಾ ನಟನೆಯನ್ನಷ್ಟೇ ಮಾಡ್ತಿದ್ದಾರಾ? ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಆಯ್ಕೆಯಾದ ಬಳಿಕವೂ ತಮ್ಮ ಪ್ರತ್ಯೇಕ ಹೋರಾಟವನ್ನ ಕೈ ಬಿಡೋದಿಲ್ಲ ಅನ್ನೋ ಸೂಚನೆಯನ್ನ Yatnal ನೀಡಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷರನ್ನ ಹೊರಗಿಟ್ಟು ವಕ್ಫ್ ವಿರುದ್ಧ ಹೋರಾಟ ನಡೆಸಿದ್ದ Yatnal ಗುಂಪು ಮುಂದಿನ ದಿನಗಳಲ್ಲಿ ಬಾಂಗ್ಲಾ ನುಸುಳುಕೋರರ ವಿರುದ್ಧ ಹೋರಾಡುವ ಸೂಚನೆಯನ್ನ ಕೊಟ್ಟಿದೆ. ವಕ್ಫ್ ವಿರುದ್ಧ ಹೋರಾಟ, ಬಾಂಗ್ಲಾ ನುಸುಳುಕೋರರ ವಿರುದ್ಧ ಹೋರಾಟ ಇವೆಲ್ಲ ರಾಜ್ಯದ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯಗಳಲ್ಲ. ಆರ್ಎಸ್ಎಸ್ಗೆ ಇಷ್ಟವಾದ ದ್ವೇಷ ರಾಜಕಾರಣಕ್ಕೆ ತುಪ್ಪ ಸುರಿಯಬಲ್ಲ ವಿಷಯಗಳಿವು. ಸಾರ್ವಜನಿಕ ಸಮಾವೇಶಗಳಲ್ಲಿ ಅತ್ಯಂತ ಅವಿವೇಕಿಯಂತೆ ಭಾಷಣ ಮಾಡ್ತಾ ನಾಡನ್ನ ತನ್ನ ವಿಭಜನೆಯ ರಾಜಕೀಯಕ್ಕೆ ಬಲಿ ಕೊಡೋಕೆ ತುದಿಗಾಲಲ್ಲಿ ನಿಂತಿರುವ Yatnal ಲಿಂಗಾಯತರಾದ್ರೂ ಆರೆಸ್ಸೆಸ್ ಜೀತಕ್ಕೆ ಬಸವಣ್ಣನವರನ್ನು ತಲೆದಂಡ ನೀಡೋಕೆ ಹೇಸದವರು. ಆರೆಸ್ಸೆಸ್ ಮತ್ತು BJP ಯೊಳಗಿರುವ ಒಂದು ಗುಂಪಿಗೆ Yatnal ಉಪಸ್ಥಿತಿ ಅತ್ಯಗತ್ಯವಾಗಿ ಬೇಕಾಗಿದೆ. ಅವರು Yatnal ರನ್ನ ಬಹಿರಂಗವಾಗಿ ಬೆಂಬಲಿಸದೇ ಇದ್ರೂ ಅವರ ಪುಂಡಾಟಗಳಿಗೆ ಹಿಂದಿನಿಂದ ಕುಮ್ಮಕ್ಕು ನೀಡ್ತಿರೋದು ಯಡಿಯೂರಪ್ಪ ಅವರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ನಿಜಕ್ಕೂ Yatnal ಅವರನ್ನ ಬಾಯಿ ಮುಚ್ಚಿಸುವ ಉದ್ದೇಶ ವರಿಷ್ಠರಿಗಿದ್ದಿದ್ರೆ ಯಾವತ್ತೋ ಕೆಲಸ ಆಗ್ಬಿಡ್ತಿತ್ತು. ಯಡಿಯೂರಪ್ಪ ಬಣದ ನಿಯಂತ್ರಣದಿಂದ BJP ಯನ್ನ ಬಿಡಿಸ್ಕೊಳ್ಳೋದು ವರಿಷ್ಠರಿಗೂ ಬೇಕಾಗಿದೆ. ಆದ್ರೆ ಅದನ್ನ ಬಹಿರಂಗವಾಗಿ ಜಾರಿಗೆ ತರುವ ಧೈರ್ಯ ಇಲ್ಲ. ಈ ಕಾರಣದಿಂದಾನೇ Yatnal ರಂತಹ ಲಿಂಗಾಯತರು, ಈಶ್ವರಪ್ಪ ಅವರಂತಹ ಕುರುಬ ಸಮುದಾಯದ ನಾಯಕರನ್ನ ಮುಂದಕ್ಕಿಟ್ಟು ತಾನು ಮಾತ್ರ ಅಮಾಯಕನಂತೆ ಅಭಿನಯ ಮಾಡ್ತಿದೆ. ಆದ್ರಿಂದಾನೇ Yatnal ರ ಬಾಯಿ ಮುಚ್ಚೋದಕ್ಕೆ ವರಿಷ್ಠರ ನೋಟಿಸ್ಗಳಿಗೆ ಸಾಧ್ಯವಾಗ್ತಿಲ್ಲ. BJP ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಅಧಿಕೃತವಾಗಿ ಆಯ್ಕೆಯಾದ್ರೆ ವರಿಷ್ಠರು Yatnal ವಿರುದ್ಧ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲೇಬೇಕಾಗತ್ತೆ. ಯಾಕಂದ್ರೆ ಮೌನ ನನ್ನ ದೌರ್ಬಲ್ಯವಲ್ಲ ಅಂತ ಈಗಾಗಲೇ ವಿಜೇಂದ್ರ ಅವರು ಸ್ಪಷ್ಟಪಡಿಸಿದ್ದಾರೆ. Yatnal ಮಾತನಾಡಿದ್ದನ್ನೆಲ್ಲ ಪಟ್ಟಿ ಮಾಡಿಕೊಂಡು ಒಂದೇ ಬಾರಿಗೆ ಉತ್ತರಿಸ್ತೀನಿ ಅಂತ ಅವರು ಎಚ್ಚರಿಸಿದ್ದಾರೆ. ಈ ಎಚ್ಚರಿಕೆ ಬರೀ Yatnal ಅವರಿಗೆ ಮಾತ್ರವಲ್ಲ, ಕೇಂದ್ರದ ವರಿಷ್ಠರಿಗೂ ರಾಜ್ಯದ ಆರೆಸ್ಸೆಸ್ ಮುಖಂಡರಿಗೂ ಅವರು ನೀಡಿರುವ ಪರೋಕ್ಷ ಬೆದರಿಕೆಯಾಗಿದೆ. Yatnal ಬಾಯನ್ನ ಮುಚ್ಚಿಸದೇ ಇದ್ರೆ ನಾನ್ ಬಾಯಿ ತೆರಿಬೇಕಾಗತ್ತೆ ಅನ್ನೋ ಸೂಚನೆ ಅದರಲ್ಲಿದೆ. ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಬಳಿಕವೂ Yatnal ಹಳೆ ಚಾಳಿಯನ್ನ ಮುಂದುವರಿಸಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಇರುವ ಯಾವುದೇ ಕಾರಣಗಳು ವರಿಷ್ಠ ಬಳಿ ಇರೋದಿಲ್ಲ. ತನ್ನ ಸ್ಥಾನವನ್ನು ಉಳಿಸಿಕೊಳ್ಳೋಕೆ ಗರಿಷ್ಠ ಮೌನವನ್ನ ವಿಜೇಂದ್ರ ಪಾಲಿಸಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟಕ್ಕೂ Yatnal ಪರವಾಗಿ ಸ್ಥಳ ಸ್ಥಳದಲ್ಲಿ ಕಾರ್ಯಕರ್ತರಿಲ್ಲ ಅನ್ನೋದು ಈಗಾಗಲೇ ಜಿಲ್ಲಾ ಮಟ್ಟದ ಚುನಾವಣೆಗಳಲ್ಲಿ ಸಾಬೀತಾಗಿದೆ. ಅವರ ಮೇಲೆ ಕ್ರಮ ತೆಗೆದುಕೊಂಡ್ರೆ BJP ಗೆ ಧಕ್ಕೆ ಆಗುವಂತದ್ದೇನೂ ಇಲ್ಲ. Yatnal ರನ್ನ ಪಕ್ಷದಿಂದ ವಜಾಗೊಳಿಸಿದ್ರೆ ಅವರು ಬೀದಿ ಪಾಲಾಗಬೇಕಾಗತ್ತೆ ಹೊರತು ಬೇರೆ ಪಕ್ಷಗಳು ಅವರನ್ನ ಆಹ್ವಾನಿಸಿ ಉತ್ತಮ ಸ್ಥಾನಮಾನ ಕೊಡುವ ಸಾಧ್ಯತೆಗಳೇನೂ ಇಲ್ಲ. ಒಟ್ನಲ್ಲಿ BJP ಯ ಬಣ ರಾಜಕೀಯ ವರಿಷ್ಠರ ಮುಷ್ಟಿಯೊಳಗಿದೆ. ಅವರು ಅಮ್ಕಿದ್ರೆ ಅದು ಸಾಯತ್ತೆ, ಆದ್ರೆ ಅದಕ್ಕೆ ವರಿಷ್ಠರೇ ಸಿದ್ಧರಿಲ್ಲ ಅನ್ನೋದು ಸದ್ಯದ ರಾಜ್ಯ BJP ಯ ಅತಿದೊಡ್ಡ ಸಮಸ್ಯೆ. ಇದುವೇ Yatnal ರ ಶಕ್ತಿ ಕೂಡ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.